ಆ ಸಾಸ್ ಜೊತೆ ತಿಂತಾರೆ ಖಾರ ಸ್ವೀಟು ಸೂಪರು.
ಅಣ್ಣ, ಈ ರುಚಿಗೆ ಕಡ್ಡಿ ಇಲ್ಲಿ ತಿಂದ್ರೆ ಆಗಲ್ಲ ಅಣ್ಣ ನಮ್ಗೆ ಯಾವಾರ. ಇನ್ ಬಕಾಸುರನಾರ ಅನ್ಕೋ ಏನಾರ ಅನ್ಕೋಣ, ನಮ್ಮ ಕೈಯೇ ಸರಿ ಅಣ್ಣ. ಅಂತ ಸ್ಪೆಷಲ್ ಏನು ನಮ್ಮಳ್ಳಿನೇ ಅಂದ.
pork manchurian ನಮ್ಮಳ್ಳಿ ಅಡ್ಗೆ ಇನ್ನೂ ಚಂದ.
ಬಾಗೂರು ನಮ್ಮಳ್ಳಿಗೆ ಹಂಚ್ಕೊಂತೀನಿ ಜೊತೆಗೆ.
ಹಂಚ್ಕೊಂತೀನಿ ನನ್ನ ಜೊತೆಗೆ. ತಿನ್ನಲ್ಲ ಹೋಗು ನೀನು. ಹಂದಿ ಬಾಡು, ಕಲ್ಲುಪ್ಪು, ಅರಿಶಿಣ ಪುಡಿ.
ಆಹಾ, ಏನ್ ಬಾಸು ಕೇಕ್ ಪೀಸು, ಆಹಾ ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ.
ಏನ್ ಬಾಸು ನೋಡ್ತಾ ಇರಿ, ಬಾಯಲ್ಲಿ ನೀರು ಹಂಗೆ ಬರ್ತಾ ಇದೆ, ತಡೆಯಕ್ ಆಯ್ತಾ ಇಲ್ಲ, ಬೇಗ ಮಾಡು ಬಾಸು.
ಹಿಂಗೆ ಅನ್ಕೊಂಡು ಅನ್ಕೊಂಡೆ ಬಾಯಿಗೆ ಪೀಸ್ ಪೀಸು ಎತ್ತೆ ತಾಕಬಿಟ್ಟು.
ಇಲ್ಲ ಬಾಸು, ಇನ್ನ ಮಸಾಲೆ ಹಾಕೋರೆ ಏನ್ ಬಾಸು.
ಹಂದಿ ಬಾಡನ್ನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀವಿ. ಈಗ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಬಿಡೋಣ ಬಾಡನ್ನ. ಬನ್ನಿ, ಹಂಗೆ ಎಣ್ಣೆಲಿ ಕರ್ಕೊಂಡು ಎತ್ಕೊಂಡು ಇದು ಮಂಚೂರಿಯನ್ ಮಾಡ್ತಾಯಿದ್ರೆ ಅದ್ರ ಮಜಾನೇ ಬೇರೆ. ಬನ್ನಿ, ಒಳ್ಳೆ ಐಟಮ್ಮ. ಜೋಳದ ಹಿಟ್ಟು, ಮೈದಾ ಹಿಟ್ಟು, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಕಾಳು ಮೆಣಸಿನ ಪುಡಿ, ಪುಡಿ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನೀರು. ಚೆನ್ನಾಗಿ ಕಲ್ಸ್ಕೊಂಡಿದ್ದೀವಿ. ನೆಕ್ಸ್ಟು ಹಂದಿ ಬಾಡನ್ನ ಹಾಕಬಿಡೋಣ ಈಗ. ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ಎಣ್ಣೆಗೆ ಬಿಟ್ಕೊಬಿಡೋಣ. ಅಡುಗೆ ಎಣ್ಣೆ ಎಣ್ಣೆಗೆ ಬಿಟ್ಕೊಬಿಡೋಣ.
ಮಗ ಸ್ವಲ್ಪ ಸಣ್ಣ ಸಣ್ಣ ಕುಯ್ಯಪ್ಪ.
ಅಣ್ಣ, ನಾನೇನು ಹೊಸ್ಪನೆ ಹೊಡಿತೀನಿ ನೋಡಿ ಈಗ ನೋಡು.
ದುನಿಯಾ ತುಂಬಾ ಫಾಸ್ಟು.
ಆಯ್ತು ಕುಯ್ಯಪ್ಪ. ಹಾಂ, ಹಂಗೆ ಸಣ್ಣ ಕುಯ್ಯಪ್ಪ.
ಅಡುಗೆ ಎಣ್ಣೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಶುಂಠಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ, ಎಳೆ ಈರುಳ್ಳಿ, ಈರುಳ್ಳಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋ capsicum, vinegar, green chilli sauce, soya sauce, tomato sauce, ಪುಡಿ ಉಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ನೀರು, ಮಸಾಲೆ ಗಟ್ಟಿಯಾಗಕ್ಕೆ ಜೋಳದ ಹಿಟ್ಟು ಕಲ್ಸ್ಕೊಂಡಿರೋ ನೀರು, ಎಣ್ಣೆಲಿ ಕರ್ಕೊಂಡಿರೋ ಹಂದಿಬಾಡು, ಎಳೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು. Ready pork manchurian. Same gobi manchurian ಥರನೇ ಕಾಣಿಸ್ತದೆ.
ಊಟ ಮಾಡ್ ಬಾರೋ.
ಅಣ್ಣ ಒಳ್ಳೆ ಮಾಲು, ಬೇಗ ಹಾಕಣ. ಆಹಾ, ಹಾಕಣ ಹಾಕಣ, ಬೇಗ ಹಾಕಣ.
ಪೋರ್ಕ್ ಮಂಚೂರಿಯನು ಆ ಸಾಸ್ ಜೊತೆ ತಿಂತಾರೆ, ಖಾರ ಸ್ವೀಟು ಸೂಪರು. ಅದೇಂದ್ರು ಬೆಣ್ಣೆ ಥರ ಕರ್ಗೋಯ್ತದೆ, ಹಚ್ಕೋಬೇಕು. ಸೂಪರ್ ಆಗುತ್ತೆ. ಇಲ್ಲಿ ಇನ್ನೂ ಯಾವ್ಯಾವ ಥರ ವೆರೈಟಿ ಐತೆ ಎಲ್ಲ ವೆರೈಟಿನೂ ತೋರಿಸ್ತೀವಿ ನಿಮಗೆ.
ಸರ್ ನೀವು ಅದಕ್ಕೆ ಅಲ್ವಾ ಸರ್ ಫೇಮಸ್ಸು?
ಯಾಕಣ ಹಿಂಗೆ ನೋಡ್ತಾ ಇದೀಯಾ?
ನೋಡ್ತಾ ಇದ್ದೀರಣ್ಣ, ನೀವು ತಿಂತಾರ ನೋಡಿದ್ರೆ ನನ್ನ ಬಾಯಲ್ಲಿ ನೀರು ಬರ್ತದೆ ಅಣ್ಣ. ನಾನು ಒಂದು ಪೀಸ್ ತಿಂತೀರಣ್ಣ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಒಂದು ಪೀಸ್ ಏನು ಜಡಾಯಿಸೋಣ.
ಆಯ್ತಣ್ಣ, ನೀವು ನೋಡೋದು ಸತ್ಯ ಅಣ್ಣ, ಸೂಪರ್ ಅಣ್ಣ. ದೇವಲೋಕದಲ್ಲಿ ಅಮೃತ ಬಿಟ್ರೆ ನೆಕ್ಸ್ಟ್ ಇದೆ ಅಣ್ಣ ನಮಗೆ.
ತಿಂತಾರ ಬಾಯಿ ತುಂಬ ತಿಂತಾನೆ ಇರೋಣ ಅನ್ಸುತ್ತೆ. ಸೂಪರ್.
ಅಣ್ಣ ಈ ರುಚಿಗೆ ಕಡ್ಡಿ ಇಲ್ಲಿ ತಿಂದರೆ ಆಗಲ್ಲ ಅಣ್ಣ ನಮ್ಗೆ ಯಾವಾರ. ಇನ್ನು ಬಕಾಸುರನಾರ ಅನ್ಕೋ ಏನಾರ ಅನ್ಕೋಣ, ನಮ್ಮ ಕೈಯೇ ಸರಿ ಅಣ್ಣ. ಸ್ವರ್ಗಕ್ಕೆ ಮೂರೇ ಏನಣ್ಣ.
ನಾನು ಅವಾಗಿಂದ ನೋಡಿ ನೋಡಿ ಸಾಕಾಗೋಯ್ತು ಕಣ. ಈ ಕಡ್ಡಿ ಬೇಡ ಕಣ ಇದು.
ಹಾಕೋಣ ಕೈ ಅಣ್ಣ, ಹಾಕೋಣ ಕೈ ಹಾಕೋಣ.
ಅಣ್ಣ, ನಾನು ಎಲೆಕೋಸ್ gobi ನೋಡಿದ್ದೆ, ಹೂಕೋಸ್ gobi ನೋಡಿದ್ದೆ, ಆಮೇಲೆ ಮಶ್ರೂಮ್ ಗೋಬಿನೂ ತಿಂದಿದ್ದೀನಿ, ಆಮೇಲೆ ಯಾವ್ದು ಈರುಳ್ಳಿ, ಈ ಈರುಳ್ಳಿಲಿ ಮಾಡಿರೋ ಗೋಬಿನೂ ತಿಂದಿದ್ದೀನಿ. ಈ ಪೋರ್ಕಲ್ ಮಾಡಿರೋ gobi ನೋಡಿದ್ ನಾನು ಇವತ್ತೇ ಕಣಣ್ಣ. ಭಟ್ರಿಗೆ ಮಾತ್ರ ಪ್ರೈಸ್ ಕೊಡ್ಬೇಕು ಕಣಣ್ಣ ಮಾತ್ರ. ಇನ್ನು ಯಾವ್ಯಾವ ತರ gobi ಮಾಡಾರೋ ನಾನು ಕಾದ್ ನೋಡ್ತೀನಿ. ವೀಕ್ಷಕರೇ, ನೀವು ಮಾಡ್ಕೋತೀನಿ ಈ ತರ gobi. ಹಾ, ಮಾಮೂಲಿ ಗೋಬಿಗಿಂತ ಚೆನ್ನಾಗಿರ್ತದೆ, ತಿನ್ ಮಾಡ್ಕೋತೀನಿ. ಸೂಪರ್.
ಇವತ್ತಿಲ್ಲ ನಮ್ಮ ಲೋಕಿ ಬಾಸು, ಅದಕ್ಕೆ ಬತ್ತು ನಮಗೆ ಫುಲ್ ಜೋಶು.
ಅಂತ ಹೆಂಗಿತ್ತು ರೆಸಿಪಿ?
ಕೊಹ್ಲಿ ಹೊಡಿತಾನೆ century. Super pork manchuri.
Super pork manchurian.
Bye.
Vote ಬತ್ತೀಯಾ? ಟಾಟಾ. Vote ಬಾ.